ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಸ್ ಪ್ರಯಾಣ ದರ ಹೆಚ್ಚಿಸುವುದರ ವಿರುದ್ಧ ಬಾಣಂತಿಯರ ಸಾವು ಹಾಗೂ ಗುತ್ತಿಗೆದಾರರ ಆತ್ಮಹತ್ಯೆ ಖಂಡಿಸಿ ಇಂದು ನಗರದ ವನಶ್ರೀ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ Haliyal ಮಂಡಲ ವತಿಯಿಂದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಕಾಂತ್ ಘೋಟ್ನೇಕರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರ ಹೊಸ ವರ್ಷದ ಸಂಭ್ರಮದಲ್ಲಿರುವ ರಾಜ್ಯದ ಜನರ ಮೇಲೆ ಸಿದ್ದರಾಮಯ್ಯ ಸರ್ಕಾರದ ವಕ್ರದೃಷ್ಟಿ ಬಿದ್ದಿದೆ. ಕಾಂಗ್ರೆಸ್ ಸರ್ಕಾರದ ಅವೈಜ್ಞಾನಿಕ ಗ್ಯಾರಂಟಿಗಳು ಬಕಾಸೂರನಂತೆ ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡುತ್ತಿದ್ದು, ಬೆಲೆ ಏರಿಕೆ ಎಂಬ ಅಸ್ತ್ರವನ್ನು ಪದೇ ಪದೇ ಜನಸಾಮಾನ್ಯರ ಮೇಲೆ ಪ್ರಯೋಗಿಸುತ್ತಿದೆ. ಈಗ ಬಸ್ ದರವನ್ನು ಶೇಕಡಾ 15ರಷ್ಟು ಏರಿಸಿದೆ. ಮಹಿಳೆಯರಿಗೆ ಫ್ರೀ ಬಸ್ ಘೋಷಿಸಿದ ಅದರ ನಷ್ಟವನ್ನು ಪುರುಷ ಪ್ರಯಾಣಿಕರಿಂದ ವಸೂಲಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇಳಿದಿದೆ ಎಂದು ಆಗ್ರಹಿಸಿದರು. ಇದೇ ರೀತಿ ರಾಜ್ಯದಲ್ಲಿ ಸಾಲು ಸಾಲಾಗಿ ಬಾಣಂತಿಯರ ಸಾವು ಹಾಗೂ ಗುತ್ತಿಗೆದಾರರ ಆತ್ಮಹತ್ಯೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಕಾರಣ. ಶೀಘ್ರವೇ ಅವರ ಕುಟುಂಬಗಳಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಸಚಿವ ಪ್ರಿಯಾಂಕ ಖರ್ಗೆ ಹಾಗೂ ದಿನೇಶ್ ಗುಂಡೂರಾವ್ ಅವರ ರಾಜೀನಾಮೆಗೆ ಒತ್ತಾಯಿಸಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಘೋಟ್ನೇಕರ್ ಅವರು ಮಾತನಾಡಿ, ವಿದ್ಯುತ್, ನೀರು, ಮುದ್ರಾಂಕ ಶುಲ್ಕ, ಆಸ್ತಿ ಮಾರ್ಗಸೂಚಿ ದರ ಇನ್ನಿತರ ಬೆಲೆಗಳ ಏರಿಕೆಗೆ ಸಮಾಧಾನವಾಗದೆ ಡೀಸೆಲ್, ಪೆಟ್ರೋಲ್ ದರ ಹೆಚ್ಚಿಸಿತು. ಇದೀಗ ಬಸ್ ದರ ಕೂಡ ಹೆಚ್ಚಿಸಿ ಜನರಿಗೆ ಟೋಪಿ ಹಾಕಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟ್ಕಾಂಬಳೆ, ನಗರದ ಘಟಕದ ಅಧ್ಯಕ್ಷರಾದ ತಾನಾಜಿ ಪಟ್ಟೇಕರ್, ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಹನುಮಂತ್ ಚಿಂಗಿನಕೊಪ್ಪ, ಪುರಸಭೆ ಸದಸ್ಯರಾದ ಉದಯ್ ಹುಲಿ, ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಯಲ್ಲಪ್ಪ ಹೊನ್ನೋಜಿ, ಯುವ ಮೋರ್ಚಾ ಅಧ್ಯಕ್ಷರಾದ ಯಲ್ಲಪ್ಪ ಹೆಳವರ್, ಪ್ರಮುಖರಾದ ಮೋಹನ್ ಬೆಳಗಾಂವ್ಕರ್, ಚೂಡಪ್ಪ ಬೋಬಾಟಿ, ಪಾಂಡು ಪಾಟೀಲ್, ಇಲಿಯಾಸ್ ಬಳಗಾರ್, ಪ್ರಮೋದ್ ಹುಣಸವಾಡ್ಕರ್, ಜ್ಞಾನೇಶ್ ಮಾನ್ಗೆ, ಹನುಮಂತ್ ಚಲ್ವಾದಿ, ಪ್ರಕಾಶ್ ಬೊಬಾಟಿ, ರವಿ ಚಿಬ್ಬಲ್ಕರ್, ಜಯಲಕ್ಷ್ಮಿ ಚವ್ಹಾಣ್, ಮಾಲಾ ಹುಂಡೇಕರ್, ರಂಜನಾ ನಡಹಟ್ಟಿ, ಸಂಜನಾ ಮೋರೆ, ವೀಣಾ ಕುಂಬಾರ್ ಮೊದಲಾದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಗರದಲ್ಲಿ ಸಿದ್ದರಾಮಯ್ಯ ಏನ್ ಮಾಡ್ಯಾನಲ್ಲ, ಅದ ಕೋಟಿ ಭ್ರಷ್ಟ ಸಿದ್ದರಾಮಯ್ಯ ಏನ್ ಮೊದಲಿದ್ದಲ್ಲ, ಆ ಪ್ರಕಾರ ಇಲ್ಲ. ಇವತ್ತೆಲ್ಲಕ್ಕಿಂತ ಶ್ರೀಮಂತ ಮಂತ್ರಿ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅಂತ ಹೇಳ್ಯಾರ. ಇವತ್ತು ಪೇಪರ್ ಬಂದೈತ್ ನೋಡ್ರಿ. ಏ ನನ್ನ ಮನಿ ಇಲ್ಲ, ಆದಿಲ್ಲ, ಇದೆಲ್ಲ ರೊಕ್ಕ ಎಲ್ಲಿಂದ ಬಂದಪ್ಪ? ರೊಕ್ಕ ಎಲ್ಲಿ ಬಂದು? ಎಲ್ಲ ಭ್ರಷ್ಟತೆಯಿಂದ ಬಂದವಲ್ಲ. ಇವತ್ತ ಏನ್ ಇದೆಲ್ಲ ಈ ಕೈಯಾಗ ಕೊಡೋದು, ಈ ಕೈಯಿಂದ ತಗೊಳ್ಳೋದು. ಈ ಬಸ್ ದರ ಏರ್ಸ್ಯಾರ. ಎಲ್ಲಿ ನೋಡಿದಲ್ಲಿ ಕಾಲ ಹ್ಯಾಗ ಮಾಡ್ಕೊಂಡು ನಿಂತಿರ್ತಾರೆ, ಹೆಂಗ ನಾಯಿ ನಿಲ್ತೈತಲ್ಲ ಹಂಗ.
ಅವ್ರ ಮನೆಯಲ್ಲಿ ಮಗ ಖಾಲಿ ಕುತ್ಕೊಂಡಿದ್ದಾನೆ, ಮಗಳು ಖಾಲಿ ಕುತ್ಕೊಂಡಿದ್ದಾಳೆ. ಅವರಿಗೆ ನೌಕರಿ ಹಚ್ಚುವಂತ ಅವಕಾಶಗಳನ್ನ ನೀವೇನಾದ್ರು ಕಾಂಗ್ರೆಸ್ ಸರ್ಕಾರ MLA ಅವ್ರು ಮಾಡಿದ್ರಿ? ಅದನ್ನೇನು ಮಾಡ್ಲಿಲ್ಲ. ಕೇವಲ ಸ್ಕೀಮ್ ಕೊಡ್ತೇವೆ ಅಂತ ಹೇಳಿ ಜನರ ಆರ್ಥಿಕ ಪರಿಸ್ಥಿತಿ ಮೇಲೆ ಹೊಡೆತ ಹಾಕುವ ಮೂಲಕ ಇವತ್ತು ಬಸ್ ದರ ಏರಿಸಿದ್ರಿ. ಆ ಗುತ್ತಿಗೆದಾರರ ಹತ್ರ ಎಲ್ಲಾ ಮಂತ್ರಿಗಳು ಲಂಚ ತಗೋತಾರೆ. ಯಾಕೆ ಲಂಚ ತಗೋತಾರೆ ಅಂದ್ರೆ, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಂತ್ರಿಗಳಿಗೆ ಫಿಕ್ಸ್ ಮಾಡಿದ್ದಾರೆ, ತಿಂಗಳಿಗೆ ಇಂತಿಷ್ಟು ದುಡ್ಡು ಕಾಂಗ್ರೆಸ್ ಪಕ್ಷಕ್ಕೆ ಬರಬೇಕು, ನಿಮ್ಮ ಪಕ್ಷ, ನಿಮ್ಮ ಕರ್ನಾಟಕದ ನಿಮ್ಮ ಹತ್ರ ಬಜೆಟ್ ಸುಮ್ಮನೆ ಜನರಿಗೆ ತೋರಿಸುವಂತ, ಮೂರ್ಖ ಮಾಡುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಕೇಂದ್ರದ ಸರ್ಕಾರ ನಾವು ಇದನ್ನೆಲ್ಲ ನೋಡ್ತಾನೆ ಇದ್ದೇವೆ. ಇನ್ನು ಇದೇ ರೀತಿ ದೌರ್ಜನ್ಯ ಮಾಡ್ತಾ ಹೋಗ್ಬಿಟ್ರೆ ಜನರ ಮೇಲೆ, ಖಂಡಿತವಾಗಿ ಕೇಂದ್ರದಿಂದ ರಾಜ್ಯ ಸರ್ಕಾರದ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸ ಹಾಗೆ ಆಗ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದು ಹಳೆ ಹಳೆ MLA ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಸ್ವಲ್ಪನಾದ್ರೂ ವಯಸ್ಸಾಗಿದ್ದಿದೆ, ಸ್ವಲ್ಪ ಆದ್ರೂ ನೀವು ಅರಿವು ಮಾಡ್ಕೊಳ್ರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಷ್ಟು ಮೋಸ ಮಾಡ್ತಾ ಇದೆ ಅಂತ. ಒಂದು ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಅದು ಕೇಂದ್ರ ಸರ್ಕಾರ ಜಲಜೀವನದಲ್ಲಿ ಕೊಟ್ಟಿದ್ದಕ್ಕಾಗಿ ನಿಮ್ ನೀರೈತಿಲ್ಲ, ಕುಡಿಯಾಕ ನೀರಿಲ್ಲ. ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಚುನಾವಣೆ ಬಂದಾಗ 2 ತಿಂಗಳು 3 ತಿಂಗಳು ಹಾಕ್ತೀರಿ. ಯೋಜನೆಯಲ್ಲಿ ಬಸ್ ಫ್ರೀ ಕೊಟ್ಟಿದ್ದೇವೆ. ಎಷ್ಟು ಬಸ್ಗಳಲ್ಲಿ ಇವತ್ತಿನ ದಿನ ಹಳ್ಳಿಗೆ ಹೋಗುವಂತ ಶೆಡ್ಯೂಲ್ ಅನ್ನ ಕ್ಯಾನ್ಸಲ್ ಮಾಡಿದ್ವಿ. ಎಷ್ಟು ಬಸ್ಗಳು ಲಾಂಗ್ ಟೂರ್ ಹೋಗುವಂತ ಬಸ್ಗಳನ್ನು ಕ್ಯಾನ್ಸಲ್ ಮಾಡಿದ್ವಿ. ಎಷ್ಟು ಬಸ್ಗಳಲ್ಲಿ ಶಾಲೆ ಮಕ್ಕಳಿಗೆ ಕುತ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಷ್ಟು ಮಕ್ಕಳಿಗೆ, ಪುರುಷರಲ್ಲಿಯೂ ಸಹ ಮುದುಕರಾದವರು, ನಡೀಲಿಕ್ಕಾದವರು ಆಗದವರು ಇದ್ದಾರೆ, ಅವರಿಗೆ ಯಾವ ಬಸ್ಸಿನಲ್ಲಿ ನೀವು ಸವಲತ್ತನ್ನು ಮಾಡಿಕೊಟ್ಟಿದ್ದೀರಿ? ಯಾವುದೇ ನೀವು ಮಾಡಿಕೊಡ್ಲಿಲ್ಲ. ಅದಕ್ಕೆ ಹಳೆಯ MLA ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅಭಿವೃದ್ಧಿ ಏನ್ ಮಾಡಿದ್ರಿ MLA ಅವರೇ? ಯಾವ ಗೃಹಲಕ್ಷ್ಮಿ ತಾಯಿಗೆ ನೀವು 2000 ಕೊಡ್ತೀರಿ? ಯಾವ ಗೃಹಲಕ್ಷ್ಮಿ ತಾಯಿಗೆ KSRTC ಇಂದ ಬಸ್ ಫ್ರೀ ಕೊಡ್ತೀರಿ? ಯಾವ ಮನೆಗೆ ನೀವು ಕರೆಂಟ್ ಫ್ರೀ ಕೊಡ್ತೀರಿ? ಆ ಮನೆಯಲ್ಲಿ ಇರುವಂತಹ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಏನ್ ಮಾಡ್ತಾ ಇದ್ದೀರಿ? ಆ ಮನೆಯಲ್ಲಿರುವಂತ ರೈತ ಮಹಿಳೆ ಕೊಡ್ತಾ ಇದ್ದೀರಿ. ಆ ರೈತ ಹೊಲಕ್ಕೆ ಹೋಗ್ತಾನೆ, ಮೂರು ಬೆಳೆ ಹಾಳಾಗಿದೆ ಹಳಿಯಾಳದಲ್ಲಿ, ಅವ್ರಿಗೆ ಯಾವ್ದಾದ್ರು ಸರ್ಕಾರದ ಪರಿಹಾರ ಕೊಡುವ ನಿಟ್ಟಿನ ಪ್ರಯತ್ನ ಮಾಡಿದ್ರಿ?